ನನಗೆ ಪರಾಕ್ರಮಿಗಳಾದ ಸಾವಿರ ನಾಗಗಳು ಮಕ್ಕಳಾಗಿ ಹುಟ್ಟಬೇಕು, ಪರಾಕ್ರಮಿಯಾಗಿರೋ ಸಾವಿರ ಹಾವುಗಳು ಮಕ್ಕಳಾಗಿ ಹುಟ್ಟಬೇಕು ಅಂತ ಕೇಳ್ಕೊಂಡ್ರು. ಅವರು ತಥಾಸ್ತು ಅಂತ ಕೊಟ್ಟರು. ಕಶ್ಯಪಣ ನೋಡಿ, ಆ ವಿನತೆಗೆ ಅವ್ರು ಕೊಟ್ಟಿದ್ದ ಶಾಪ, ನೀನು ಅವ್ರ ದಾಸಿ ಆಗ್ತೀಯಾ ಅಂತ. ಇವಳು ಅಲ್ಲಿ ಪಣಕ್ಕೆ ಬಂದ್ಲು. ಹೆಂಗೆ ವರ್ಕ್ ಆಗುತ್ತೆ ನೋಡಿ, ನಮಗೇನಾದರೂ ನಾವೇನಾದರೂ ಪಾಪ ಕೆಲಸಗಳನ್ನ ಮಾಡಿದ್ರೆ ಅಲ್ಲಿಂದ ಸಿಕ್ಕಂಥ ನಮಗೆ ಪೇನ್, ನೋವು, ಶಾಪಗಳು ಅವರು ಅನುಭವಿಸಿರ್ತಾರಲ್ಲ ನೋವು, ಅವ್ರು ನಮಗೆ ಹಾಕ್ತಾರಲ್ಲ ಶಾಪ, ಆ ಶಾಪ ಅಂದರೆ ನಾವು ಅನ್ ಕೆಟ್ಟ ಭಾವನೆಯಿಂದ ಬೇರೆಯವ್ರ ಮೇಲೆ ಅಸೂಯೆಯಿಂದ ಹೋಗಿ ಮೊಟ್ಟೆ ಹೊಡೆದ್ಲು. ಬೆಳೀತಾ ಇದ್ದವ್ರಿಗೆ ನಾವು ಮೋಸ ಅಂದರೆ ಅವಳು ಆ ಮಗುನ ಬೆಳಿಬೇಕಾದ್ರೆ ಹಾಳು ಮಾಡಿದ್ಲು, ಆ ಮಗುಗೆ ನೋವು ಸಂಕಟದಿಂದ ಶಾಪ ಕೊಡ್ತು. ಹಾಗೆ ನಮ್ಮ ಜೀವನದಲ್ಲೂ ಕೆಟ್ಟ ಭಾವನೆಗಳಿಂದ ಹೋಗಿ ಇನ್ನೊಬ್ಬರ ಜೀವನ ಹಾಳು ಮಾಡಬೇಕು ಅಂತ ಫೈನಲಿ ಉದ್ದೇಶ ಅಂತ ಅದಕ್ಕೆ ಕೃಷ್ಣ ಹೇಳೋದು. ನಿಮ್ಮ ಉದ್ದೇಶ ತಪ್ಪಾಗಿದ್ದು, ನಿಮ್ಮ ಉದ್ದೇಶ ರಾಂಗ್ ಇದ್ದು, ನೀವು ಬೇರೆಯವ್ರಿಗೆ ಅನ್ಯಾಯ ಮಾಡಿ ಅವರು ಸಂಕಷ್ಟದಲ್ಲಿ ಸಿಗಾಕೊಂಡಿದ್ರೆ ಅವರಿಂದ ನಿಮಗೆ ತೊಂದರೆ ಆಗತ್ತೆ. ಯಾವತ್ತೋ ಒಂದಿನ ಆ ಕರ್ಮ ಪಾಪ ನಮ್ಮನ್ನು. ನಮಸ್ತೆ. ಆತ್ಮಗುಣ ಎಂಟು ಇದ್ದರೆ ನೆಮ್ಮದಿ ಈ ಪುಸ್ತಕದಿಂದ ನಮ್ಮ ಮುಂದಿನ ಕತೆ ನೋಡೋಣ. ದಕ್ಷ ಪ್ರಜಾಪತಿಗೆ ಕದ್ರು ಮತ್ತು ವಿನತ ಅನ್ನೋ ಇಬ್ಬರು ಹೆಂಡತಿ ಇದ್ದರು. ಓಕೆ, ಇಬ್ಬರು ಹೆಣ್ಮಕ್ಳಿದ್ರು, ಸಾರಿ. ಅವರನ್ನು ಅವರ ತಂದೆ ತುಂಬ ಸುಂದರವಾಗಿದ್ದರು. ಅವರಿಬ್ಬರನ್ನೂ ಕೂಡ ಕಶ್ಯಪ ಮಹರ್ಷಿಗಳಿಗೆ ಮದುವೆ ಮಾಡಿ ಕೊಟ್ಟರು. ಓಕೆ, ಈಗ ಕಶ್ಯಪರು ತಪಸ್ಸಿಗೆ ಹೋಗಬೇಕಾಯ್ತು. ಹೋಗಬೇಕಾದ್ರೆ ಅವರಿಬ್ಬರು ಪತ್ನಿದಿರನ್ನು ಕರೆದ್ಬಿಟ್ಟು ನಿಮಗೆ ಏನು ವರ ಬೇಕು ಕೇಳಿ, ನಾನು ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ರು. ಆಗ ಅವರು ಕೇಳಿದ್ರು, ಕದ್ರು ಕೇಳಿದ್ರು, ನನಗೆ ಪರಾಕ್ರಮಿಗಳಾದ ಸಾವಿರ ನಾಗಗಳು ಮಕ್ಕಳಾಗಿ ಹುಟ್ಟಬೇಕು, ಪರಾಕ್ರಮಿಯಾಗಿರೋ ಸಾವಿರ ಹಾವುಗಳು ಮಕ್ಕಳಾಗಿ ಹುಟ್ಟಬೇಕು ಅಂತ ಕೇಳ್ಕೊಂಡ್ರು. ಅವರು ತಥಾಸ್ತು ಅಂತ ಕೊಟ್ಟರು ಕಶ್ಯಪ ಮಹರ್ಷಿಯವರು. ಆಮೇಲೆ ವಿನತೆನ ಕೇಳಿದ್ರು, ವಿನತೆ ನಿಂಗೇನು ಬೇಕು ಅಂತ. ಆಗ ಅವ್ರು ಹೇಳಿದ್ರು, ನಂಗೆ ಎರಡೇ ಮಕ್ಕಳು ಸಾಕು, ಆದರೆ ಕದ್ರುವಿನ ಮಕ್ಕಳಿಗಿಂತ ಬಲಶಾಲಿಗಳಾಗಿರಬೇಕು ಅಂತ ಕೇಳಿದ್ರು. ಓಕೆ, ತಥಾಸ್ತು ಅಂತ ಕೊಟ್ಟರು. ಮಹರ್ಷಿ ಹೋದರು. ಅದಾದಮೇಲೆ ವರ ಕೊಟ್ಟು ಕಾಡಿಗೆ ಮಹರ್ಷಿ ಹೋದರು. ಆಮೇಲೆ ನಿಮ್ಮ ಗರ್ಭವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ ನಿಮ್ಮ ಗರ್ಭನ ಅಂತ ಹೇಳ್ಬಿಟ್ಟು ಹೋದರು. ಕಾಲ ಕಳೀತು ಕಳೀತು ಕದ್ರುಗೆ ಸಾವಿರ ಮೊಟ್ಟೆಗಳು ಬಂತು. ಓಕೆ, ವಿನಿತೆಗೆ ಎರಡು ಮೊಟ್ಟೆಗಳು ಬಂತು.
ಹೆತ್ತಿದ್ರು. ದಾಸಿಯರು ಆ ಮೊಟ್ಟೆಗಳನ್ನು ಶಾಖದ ಪೆಟ್ಟಿಗೆಗಳಲ್ಲಿ ಇಟ್ಟರು. ಐದು ನೂರು ವರ್ಷಗಳು ಕಳೀತು. ಫೈವ್ ಹಂಡ್ರೆಡ್ ಇಯರ್ಸ್, ಅವಾಗೆಲ್ಲ ಫೈವ್ ಹಂಡ್ರೆಡ್ ಇಯರ್ಸ್ ಅಂದರೆ ನಮಗಿವಾಗ two thousand five two thousand six ಅಂತೀವಲ್ಲ ಹಾಗೆ. ಹೇಗೆ ನೋಡಿ, ಈಗ already two thousand five happy new year ಅಂತ ಹೇಳಿ ಸ್ವಲ್ಪ ದಿನ ಆಗಿದೆ, ಹೊಸ ವರ್ಷದ ಶುಭಾಶಯಗಳು ಅಂತ ಈಗ ಹೇಳ್ತಾ ಇದ್ದೀವಿ. ಅಂದರೆ ಏಪ್ರಿಲಿಗೆ ಬಂದಾಯಿತು. ಕಣ್ಮುಚ್ಚಿ ಕಣ್ಣು ತೆಗಿಯೋಷ್ಟರಲ್ಲಿ ಎಷ್ಟು ಬೇಗ ಒನ್ ಇಯರ್ ಹೋಗ್ಬಿಡುತ್ತೆ ಅನ್ಸುತ್ತೆ ಅಲ್ವಾ? ಮಕ್ಕಳು ಹಾಗೆ ನೋಡಿ ನೋಡ್ತಾ ಹಾಗೆ ಬೆಳೆದು ಬಿಡ್ತಾರೆ ಅಂತ. ಅವಾಗೆಲ್ಲ ಇವ್ರಿಗೆ ಐನೂರು ವರ್ಷ ಅಂದರೆ ನಮ್ಮ ನಮ್ಗೆ ಈಗ ಒಂದು ವರ್ಷ ಇದ್ದಂಗೆ. ಓಕೆ, ಸೊ ಐನೂರು ವರ್ಷಗಳು ಕಳೀತು. ಕದ್ರುವಿಗೆ ಮೊಟ್ಟೆಗಳಿಂದ ನಾಗಗಳು ಹೊರಬಂತು. ಅವರ ಸಾವಿರ ಮೊಟ್ಟೆಗಳು ಹೊಡ್ಕೊಂಡು ನಾಗಗಳು ಬಂತು. ಆದರೆ ವಿನಿತೆಯ ಮಕ್ಕಳು ಬರಲೇ ಇಲ್ಲ. ವಿನಿತೆಗೆ ಇದನ್ನು ಸಹಿಸೋಕ್ಕಾಗಲಿಲ್ಲ. ಆಲ್ರೆಡಿ ಅವ್ರ ಮಕ್ಕಳು ಆ ಮೊಟ್ಟೆಗಳು ಹೊಡ್ಕೊಂಡು ಬಂದ್ಬಿಟ್ಟಿದೆ, ನನ್ನ ಮೊಟ್ಟೆ ಬಂದಿಲ್ವಲ್ಲ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚಿಂದ ಏನು ಮಾಡಿದ್ರು, ಅಸೂಯೆಯಿಂದ ಅವಳಿಗೆ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ಹೋಗ್ಬಿಟ್ಟು ಒಂದು ಮೊಟ್ಟೆನ ಇವರೇ ಹೊಡೆದ್ಬಿಟ್ರು. ಹೊಡೆದ್ಬಿಟ್ಟು ನೋಡಿದ್ರೆ ಆ ಮಗು ಸೊಂಟದ ತನಕ ಬೆಳೆದಿತ್ತು, ಸೊಂಟದ ಕೆಳಗಡೆ ಬೆಳೆದಿರಲಿಲ್ಲ ಆ ಮೊಟ್ಟೆ. ಆವಾಗ ಅಲ್ಲಿರುವಂಥ ಆ ಮಗು ಏನು ಮಾಡ್ತು, ತಾಯಿಗೆ ಶಾಪ ಕೊಡ್ತು. ಏನಂದರೆ, ಯಾರ ಮೇಲಿನ ಅಸೂಯೆಯಿಂದ ಹೀಗೆ ನೀನು ಮಾಡಿದ್ಯೋ ಅವಳ ದಾಸಿನೇ ಆಗು ನೀನು ಅಂತ ಆ ಮಗು ಶಾಪ ಕೊಡ್ತು. ಅಂದರೆ ನಾನು ಹುಟ್ಟು ಬರೋಕ್ಕೆ ಮುಂಚೆನೇ ನನ್ನನ್ನು ನೀನು ಸಾಯಿಸ್ಬಿಟ್ಟಲ್ಲ, ಪೂರ್ತಿ ಬೆಳೆಯೋಕ್ಕೆ ಬಿಟ್ಟಿಲ್ವಲ್ಲ ನೀನು, ಸೊ ನೀನು ಅವ್ರ ದಾಸಿ ಆಗು ಅಂದ್ಬಿಟ್ಟು ಶಾಪ ಕೊಟ್ಬಿಡ್ತು. ಆಮೇಲೆ ಓಕೆ, ಶಾಪ ಕೊಟ್ಟು ಆಮೇಲೆ ಅದು ಕೂಡ ಶಾಂತವಾಗಿ ಹೇಳ್ತು, ಅಮ್ಮ ನನಗೆ ಮಾಡಿದಂತೆ ತಮ್ಮ ತಮ್ಮನಿಗೂ ಮಾಡಬೇಡ, ಇನ್ನು ಐದು ನೂರು ವರ್ಷ ಸಹನೆಯಿಂದ ಕಾಯಿ, ಇನ್ನೂ ಐನೂರು ವರ್ಷ ವೆಯ್ಟ್ ಮಾಡು, ಪರಾಕ್ರಮಿಯಾದ ಮಗು ಸಿಗುತ್ತಾನೆ, ನೀನು ಪರಾಕ್ರಮಿ ಬೇಕು ಅಂದೆ ತಾನೆ, ಅದಕ್ಕೆ ಸ್ವಲ್ಪ ಸಮಯ ತಗೊಳ್ತಾ ಇದೆ ಅಂತ ಇವರು ಅರ್ಥ ಮಾಡಿಸಿದ್ರು. ಅಂದರೆ ಈ ಈ ಮೊಟ್ಟೆ ಏನು ಇತ್ತಲ್ಲ ಅದು ಅರ್ಥ ಮಾಡಿಸ್ತು. ಆ ಒಂದು ಮೊಟ್ಟೆನ ನೀನು ಹೊಡಿಯೋಕ್ಕೆ ಹೋಗಬೇಡ, ನನ್ನ ತಮ್ಮಂಗೆ ಹಂಗೆ ಮಾಡಬೇಡ ಅಂತ. ಆಮೇಲೆ ಹಂಗೆ ಹೇಳಿಬಿಟ್ಟು ಆಕಾಶಕ್ಕೆ ಹೋಗ್ಬಿಟ್ಟು ಸೇರ್ಕೊಳ್ತು. ಅದೇ ಅರುಣ ಅಂತ. ಓಕೆ, ಅವ್ರ ಹೆಸರೇ ಅರುಣ, ಅವನ ಹೆಸರು. ಆಮೇಲೆ ಮುಂದೆ ಅವನು ಸೂರ್ಯನ ಸಾರಥಿಯಾದ. ಸೂರ್ಯನ ಸಾರಥಿ ಯಾರು ಅಂದರೆ ಅರುಣ. ಓಕೆ, ಅದು ಯಾರು ಅಂದರೆ ಕಶ್ಯಪ ಮಹರ್ಷಿಗಳ ವಿನತೆ ಅವ್ರಿಗೆ ಬಂದಂಥ ಮೊಟ್ಟೆ. ಓಕೆ, ಸೊ ಒಮ್ಮೆ ಕದ್ರು ಮತ್ತು ವಿನತೆಯರಿಗೆ ವಿಶಿಷ್ಟವಾದ ಒಂದು ಕುದುರೆ ಬಗ್ಗೆ ತಿಳಿತು. ಇಬ್ಬರು ಮಾತಾಡ್ತಾ ಮಾತಾಡ್ತಾ ಆ ಕುದುರೆ ಎಷ್ಟು ಶಕ್ತಿಶಾಲಿ, ಮಹಾವೇಗಶಾಲಿ, ಕುದುರೆಗಳಲ್ಲೇ ಅದು ಶ್ರೇಷ್ಠ ಕುದುರೆ ಅಂತ ಮಾತಾಡ್ತಾ ಇದ್ರು. ಹಾಗೆ ಇಬ್ಬರು ಕಾನ್ವರ್ಸೇಷನ್ ಮಾಡ್ತಾ ಒಬ್ಬರು ಅದರ ಬಣ್ಣ ಯಾವುದಿರ್ಬೋದು ಅಂದರೆ ಅದು ಪೂರ್ತಿ ಬಿಳಿ ಬಣ್ಣ ಅಂತ ಒಬ್ಬರು. ಓಕೆ, ವಿನಿತೆ ಹೇಳಿದ್ಲು. ವಿನಿತೆ ಏನು ಹೇಳಿದ್ಲು ಅಂದರೆ ಈ ಮೊಟ್ಟೆನ ಹೊಡೆದಿದ್ಲಲ್ಲ ಅವಳು ವಿನಿತೆ, ಅವಳು ಹೇ ಹೇಳಿದ್ಲು ವಿನತೆ, ಓಕೆ, ಪೂರ್ತಿ ವೈಟ್ ಇದೆ ಈ ಕುದುರೆ ಅಂತ. ಕದ್ರು ಹೇಳಿದ್ಲು ಇಲ್ಲ ಇಲ್ಲ ಅದ್ರ ಬಾಲ ಕಪ್ಪಗಿದೆ ಅಂತ ಹೇಳಿದ್ಲು. ಆಮೇಲೆ ವಿನತೆ ಕುದುರೆನ ಇಡೀ ಬಣ್ಣನೇ ಬಿಳಿ ಅಂದ್ಲು. ಕದ್ರು ಇಲ್ಲ ಅದು ಪೂರ್ತಿ ಬಿಳಿನೇ ಬಟ್ ಬಾಲ ಮಾತ್ರ ಕಪ್ಪಗಿದೆ ಅಂತ. ಹೀಗೆ ವಾದ ವಿವಾದ ನಡೆದು ಪಣ ತೊಟ್ಬಿಡೋಣ ಅಂದ್ಬಿಟ್ಟು ಬಂದ್ಬಿಟ್ರು. ಸೊ ಪಣ ತೊಟ್ಟೋಣ ಅಂತ ಬಂದಮೇಲೆ ಐದುನೂರು ವರ್ಷ ಏನು ಕೊನೆಗೆ ಇಬ್ಬರೂ ಕೂಡ ಪಂದ್ಯಕ್ಕೆ ಹೊರಟು ಪಟ್ ಪಣ ಕಟ್ಟಿದ್ರು. ಯಾರ ಮಾತು ಸುಳ್ಳಾಗುತ್ತದೆಯೋ ಅವರು ಐನೂರು ವರ್ಷ, ಇನ್ನು ಮಿಕ್ಕಿದ ಐದುನೂರು ವರ್ಷ, ಐದು ನೂರು ವರ್ಷ, five years, okay, five hundred years, ಐದು ನೂರು ವರ್ಷ ದಾಸಿ ಆಗಬೇಕು ಅಂತ ಪಣ. ನೋಡಿ, ಆ ವಿನತೆಗೆ ಅವ್ರು ಕೊಟ್ಟಿದ್ದ ಶಾಪ, ನೀನು ಅವ್ರ ದಾಸಿ ಆಗ್ತೀಯಾ ಅಂತ. ಇವಳು ಅಲ್ಲಿ ಪಣಕ್ಕೆ ಬಂದ್ಲು. ಹೆಂಗೆ ವರ್ಕ್ ಆಗುತ್ತೆ ನೋಡಿ, ನಮಗೇನಾದರೂ ನಾವೇನಾದರೂ ಪಾಪ ಕೆಲಸಗಳನ್ನ ಮಾಡಿದ್ರೆ ಅಲ್ಲಿಂದ ಸಿಕ್ಕಂಥ ನಮಗೆ ಪೇನ್, ನೋವು, ಶಾಪಗಳು ಅವರು ಅನುಭವಿಸಿರ್ತಾರಲ್ಲ ನೋವು, ಅವ್ರು ನಮಗೆ ಹಾಕ್ತಾರಲ್ಲ ಶಾಪ, ಆ ಶಾಪ ಅಂದರೆ ನಾವು ಅನ್ ಕೆಟ್ಟ ಭಾವನೆಯಿಂದ ಬೇರೆಯವ್ರ ಮೇಲೆ ಅಸೂಯೆಯಿಂದ ಹೋಗಿ ಮೊಟ್ಟೆ ಹೊಡೆದ್ಲು. ಬೆಳೀತಾ ಇದ್ದವ್ರಿಗೆ ನಾವು ಮೋಸ ಅಂದರೆ ಅವಳು ಆ ಮಗುನ ಬೆಳಿಬೇಕಾದ್ರೆ ಹಾಳು ಮಾಡಿದ್ಲು, ಆ ಮಗುಗೆ ನೋವು ಸಂಕಟದಿಂದ ಶಾಪ ಕೊಡ್ತು. ಹಾಗೆ ನಮ್ಮ ಜೀವನದಲ್ಲೂ ಕೆಟ್ಟ ಭಾವನೆಗಳಿಂದ ಹೋಗಿ ಇನ್ನೊಬ್ಬರ ಜೀವನ ಹಾಳು ಮಾಡಬೇಕು ಅಂತ ಫೈನಲಿ ಉದ್ದೇಶ ಅಂತ ಅದಕ್ಕೆ ಕೃಷ್ಣ ಹೇಳೋದು. ನಿಮ್ಮ ಉದ್ದೇಶ ತಪ್ಪಾಗಿದ್ದು, ನಿಮ್ಮ ಉದ್ದೇಶ ರಾಂಗ್ ಇದ್ದು, ನೀವು ಬೇರೆಯವ್ರಿಗೆ ಅನ್ಯಾಯ ಮಾಡಿ ಅವರು ಸಂಕಷ್ಟದಲ್ಲಿ ಸಿಗಾಕೊಂಡಿದ್ರೆ ಅವರಿಂದ ನಿಮಗೆ ತೊಂದರೆ ಆಗತ್ತೆ. ಯಾವತ್ತೋ ಒಂದಿನ ಆ ಕರ್ಮ ಪಾಪ ನಮ್ಮನ್ನು ಕಾಡೇ ಕಾಡುತ್ತೆ. ಓಕೆ, ಸೊ ಇಲ್ಲೂ ಕೂಡ ಅದು ಅದು ಕಾಡೋದಕ್ಕೋಸ್ಕರ ನಾವೇ ಕೆದುಕೊಂಡು ಕೆದುಕೊಂಡು ನಮ್ಗೆ ನಮ್ಗೆ ಆ ಪಾಪ ಕರ್ಮಗಳನ್ನು ಮತ್ತು ನಾವೇ ಇನ್ವೈಟ್ ಮಾಡ್ಕೊತೀವಿ. ಇವಾಗ ಹೆಂಗೆ ಇವರು ಒಂದು ಕುದುರೆ ಜಗಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರೋ ಹಾಗೆ. ಓಕೆ, ಸೊ ಅವಾಗ ಒಂದಿನ ಏನಾಯಿತು, ಕದ್ರು ಅವರ ಸಾವಿರ ಮಕ್ಕಳನ್ನ ಕರೆದುಬಿಟ್ಟು ಹೋಗ್ಬಿಟ್ಟು ನೀವು ಈ ಕುದುರೆ ಎಲ್ಲಿದೆ ಅಂತ ಹುಡುಕಿ, ಈ ಕುದುರೆನ ಹುಡುಕ್ಬಿಟ್ಟು ಅದ್ರ ಬಾಲಕ್ಕೆ ನೀವು ಸುತ್ಕೋಬೇಕು, ನಾವು ಬಂದು ನೋಡಿದಾಗ ಆ ಬಾಲ ಕಪ್ಪಗೆ ಕಾಣಬೇಕು ಅಂದರು. ಆಗ ಈ ಸಾವಿರ ನಾಗಗಳು ಒಪ್ಪಲಿಲ್ಲ, ಇಲ್ಲ ನಮ್ಗೆ ಆ ಥರ ಮೋಸ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ. ಆಗ ಅವಳು ಅವಳು ಕೋಪ ಬಂದ್ಬಿಟ್ಟು, ಕದ್ರುಗೆ ಕೋಪ ಬಂದ್ಬಿಟ್ಟು, ಮಕ್ಕಳನ್ನೇ ನೀವು ಯಜ್ಞಕುಂಡಕ್ಕೆ ಬಿದ್ದು ಸಾಯಿರಿ ಅಂತ ಶಾಪ ಕೊಟ್ಬಿಟ್ಲು ಆ ಸಾವಿರ ಹಾವುಗಳಿಗೆ. ಓಕೆ, ಇದನ್ನೇ ಮುಂದೆ ನಾವು ನೋಡೋದಾದರೆ ಜನಮೇ ಜನ ಜನ ಜನಮೇಜಯ ಮಾಡಿದ ಸರ್ಪಯಾಗದಲ್ಲಿ ಇದು ಫಲಿಸ್ತು. ಫೈನಲಿ ಅವ್ರಿಗೆ ಆ ಶಾಪ ಆ ಮಕ್ಳಿಗೆ ಆಮೇಲೆ ಬಂತು. ಓಕೆ, ಇಲ್ಲಿ ಏನಕ್ಕೆ ಮಕ್ಳಿಗೂ ಶಾಪ ಫಲಿಸ್ತು ಅಂದರೆ ಅವ್ರು ಮೋಸ ಮಾಡಲ್ಲ ಅಂದರು ಮತ್ತೆ ಯಾಕೆ ಶಾಪ ಫಲಿಸ್ತು ಅಂತ ನೀವು ಅನ್ಕೋಬೋದು. ಮತ್ತು ನೆಕ್ಸ್ಟ್ ಏನೋ ಮಾಡ್ತಾವವು, ಆಯಿತಾ, ಅದಕ್ಕೆ ಅದೇನು ನೋಡೋಣ. ಬೆಳಗಾಯಿತು, ಇಬ್ಬರು ಕುದುರೆನ ನೋಡೋಕ್ಕೆ ಹೋದರು. ಅವಾಗ ಏನಾಯಿತು, ಅಲ್ಲಿ ಕುದುರೆ ಬಾಲ ಕಪ್ಪಗಿತ್ತು. ಸೊ ವಿನತೆ ವಾಪಸ್ ಶಾಪನ ಪ್ರಕಾರ ವಿನತೆ ಕದ್ರುಗೆ ದಾಸಿ ಆದ್ಲು. ಆ ಹಾವುಗಳು ಹೋಗಿ, ಆ ನಾಗಗಳು ಹೋಗಿ ಸುತ್ಕೊಂಡಿತ್ತು, ಅದು ಕಪ್ಪಗೆ ಕಾಣಿಸ್ತು ದೂರದಿಂದ. ಓಕೆ, ಫೈನಲಿ ದಾಸಿ ಆದರು. ಆದರೆ ಈಗ ನಾಗಗಳೇನು ಮಾಡಿದ್ರು, ಶಾಪದಿಂದ ವಿಮೋಚನೆ ಮಾಡ್ಕೊಟ್ ಮಾಡಿಬಿಡ್ತಾರೆ ಅನ್ಸುತ್ತೆ ಅಮ್ಮ, ನಾವು ಹೋಗ್ಬಿಟ್ಟು ಅಮ್ಮನ ಮಾತು ಕೇಳಿದ್ರೆ ಅಂದ್ಬಿಟ್ಟು ಮೋಸ ಮಾಡಿದ್ರು ಅವರು ನಾಗಗಳು. ಸೊ ಅಲ್ಲಿ ಫಲಿಸುತ್ತೆ, ಅವ್ರು ಮೋಸ ಮಾಡಿಲ್ಲ ಅಂದರೆ ಮೇ ಬಿ ಆ ಶಾಪ ಫಲಿಸ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಹೋಗಿ ಅವರು ಮತ್ತೆ ಆ ಶಾಪದಿಂದ ವಿಮೋಚನೆ ಮಾಡ್ಕೋಬೇಕು ಅಂತ ಮತ್ತೆ ಮೋಸ ಮಾಡಿದ್ರು. ಆಗ ಮತ್ತೆ ವಿನತೆ ಕದ್ರುಗೆ ದಾಸಿ ಆದ್ಲು. ಆಮೇಲೆ ನೆಕ್ಸ್ಟು ಐನೂರು ವರ್ಷ ಕಳೀತಾ ಕಳೀತಾ ವಿನತೆಯ ಒಂದು ಮೊಟ್ಟೆ ಹೊಡಿತು. ಆ ಮೊಟ್ಟೆ ಒಳಗಡೆ ಹುಟ್ಟಿದ ಯಾರು ಅಂದರೆ ಗರುಡ. ಸೊ ಸಾವಿರ ಹಾವುಗಳಿಗೆ ಸಮಾನ ಅಂತ. ಸೊ ಗರುಡ ಹುಟ್ಟುತ್ತಾರೆ. ಸೊ ಎರಡು, ಇನ್ನೊಂದನ್ನು ಅವರು ಹಾಗೆ ಬಿಟ್ಟಿದ್ದಿದ್ರೆ ಎರಡು ಗರುಡಗಳು ಬರ್ತಾಯಿತ್ತು. ಸೊ ಒಂದು ಗರುಡ ಬಂತು. ಬಂದಮೇಲೆ ಪಾಪ ಆ ಗರುಡ ಬಹಳ ಒಳ್ಳೇದಿತ್ತು, ಎಲ್ಲರ ಜೊತೆಗೂ ಚೆನ್ನಾಗಿತ್ತು, ಹಾವುಗಳ ಜೊತೆ ಆಟ ಆಡೋಕ್ಕೆ ಹೋಗ್ತಾಯಿತ್ತು. ಅವು ತುಂಬ ಗರುಡಂಗೆ ಹಿಂಸೆ ಕೊಡ್ತಾಯಿತ್ತು, ಗರುಡನ ಹತ್ರ ಹೇಳಿದ ಕೆಲಸ ಎಲ್ಲ ಮಾಡಿಸ್ತಾ ಇತ್ತು. ಒಂಥರ ತುಂಬ ಚೆನ್ನಾಗಿ ನೋಡ್ಕೋತಾ ಇರಲಿಲ್ಲ. ಹಾವುಗಳೆಲ್ಲ ಸೇರಿಕೊಂಡು ಗರುಡಂಗೆ ತೊಂದರೆ ಕೊಡ್ತಾಯಿದ್ವು. ಗರುಡಂಗೆ ಬೇಜಾರಾಗ್ಬಿಟ್ಟು ಅಮ್ಮ ಹತ್ರ ಬಂದು ಕೇಳಿತು, ಅಮ್ಮ ಯಾಕಮ್ಮ ಇವರೆಲ್ಲ ನನಗೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ. ಆಗ ಅವರು ನಡೆದಿದ್ದ ಕತೆ ಎಲ್ಲ ಹೇಳಿದ್ರು. ನಾನು ಈ ಥರ ರಾಣಿನೇ, ನನಗೆ ಈ ಥರ ಶಾಪದಿಂದ ನಾನು ಈ ಥರ ಕದ್ರುಗೆ ನಾನು ಹಿಂಗಾಗಿದ್ದೀನಿ, ದಾಸಿ ಆಗಿದ್ದೀನಿ ಅಂತ. ಆಗ ನಿನಗಿದ್ರಿಂದ ವಿಮೋಚನೆ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಕೇಳಿದಾಗ ಅದು ನಾಗಗಳಿಗೆ ಗೊತ್ತು ಅಂತ ಹೇಳ್ತಾರೆ. ಆಗ ಹೋಗ್ಬಿಟ್ಟು ನಾಗಗಳ ಹತ್ರ ಕೇಳ್ತಾರೆ ಇವರು. ಓಕೆ, ಗರುಡ ಹೋಗಿ ಕೇಳುತ್ತೆ, ನಿನ್ನ ನಾನು ನಮ್ಮ ತಾಯಿನ ಶಾಪದಿಂದ ವಿಮೋಚನೆ ಮಾಡಬೇಕು, ನಾನು ಏನು ಮಾಡಬೇಕು ಅಂತ. ಆಗ ಅವ್ರೇನು ಹೇಳ್ತಾರೆ, ಅಮೃತ ತಂದು ಕೊಡು ನನಗೆ, ಅಮೃತ ಕಲಶ ತಂದು ಕೊಡು ನೀನು ನನಗೆ, ನಮ್ಮೆಲ್ರಿಗೂ, ಅವಾಗ ನಿಮ್ಮ ತಾಯಿಗೆ ಇದರಿಂದ ವಿಮೋಚನೆ ಆಗುತ್ತೆ ಅಂತ. ಪಾಪ ಗರುಡ ಹೋಗಿ ದೇವತೆಗಳ ಹತ್ರ ಹೋಗಿ ಅಲ್ಲಿ ಹೋರಾಟ ಮಾಡಿ ಅಮೃತ ಕಲಶನ ತಗೊಂಡು ಬರಬೇಕಾದ್ರೆ ಇಂದ್ರ ಅವ್ರ ಜೊತೆಗೆ ಸಂಧಾನ ಮಾಡಿಕೊಂಡು, ನೀನು ಇದನ್ನು ತಗೊಂಡೋಗು, ಆದರೆ ಇದನ್ನು ಯಾವುದೇ ಕಾರಣಕ್ಕೂ ಸರ್ಪಗಳಿಗೆ ಕೊಡಬೇಡ, ಮುಂದೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ ಹೇಳ್ತಾರೆ ಇಂದ್ರ. ಬಟ್ ನನ್ನ ತಾಯಿನ ಉಳಿಸ್ಕೋಬೇಕಲ್ವ ನಾನು ಅಂದ್ಬಿಟ್ಟು ಅವ್ರು ತೊಗೊಂಡು ಬಂದ್ಬಿಡುತ್ತೆ ಗರುಡ. ತಗೊಂಡು ಬಂದು ಅಮೃತ ಕಲಶವನ್ನು ತಂದು ಸರ್ಪಗಳಿಗೆ ಕೊಟ್ಬಿಟ್ಟು ನಮ್ಮ ತಾಯಿನ ವಿಮೋಚನೆ ಮಾಡಿ ಅಂದಾಗ ಶಾಪದಿಂದ ತಾಯಿ ವಿಮೋಚನೆ ಆಗ್ತಾರೆ, ವಿನತೆ ವಿಮೋಚನೆ ಆಗ್ತಾರೆ. ಗರುಡ ತಾಯಿನ ಕರ್ಕೊಂಡು ಹೋಗ್ಬಿಡುತ್ತೆ. ಆಮೇಲೆ ಎಲ್ಲ ಹಾವುಗಳು ಎಲ್ಲ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಕುಡಿಯೋಣ ಅಮೃತನ ಅಂದ್ಕೊಂಡು ಹೋಗ್ತಾರೆ. ಆವಾಗ ನಾಗಗಳು ಹೋಗ್ತಾರೆ. ಆವಾಗ ಇಂದ್ರ ಬಂದು ಅದನ್ನು ತೊಗೊಂಡು ಹೋಗ್ಬಿಡ್ತಾರೆ. ವಿ ಫೈನಲಿ ಅಮೃತ ಸಿಗಕ್ಕೆ ಬಿಡಲ್ಲ ಯಾರಿಗೆ, ಸರ್ಪಗಳಿಗೆ. ಅದಕ್ಕೇ ಸರ್ಪದಲ್ಲಿ ಮೈ ತುಂಬ ವಿಷ ಅಂತ ಹೇಳೋದು. ಕಚ್ಚಿದ್ರೆ ಇಮಿಡಿಯೇಟ್ ವಿಷ ಬರುತ್ತೆ, ಯಾಕಂದರೆ ಅಲ್ಲಿ ಒಂದು ಸ್ವಲ್ಪನೂ ಅಮೃತ ಇಲ್ಲ, ಅಂದರೆ ಓಕೆ ಅನ್ನೋ ಕ್ವಾಲಿಟಿ ಇದು ಇಲ್ಲ ಅಂತ ಹೇಳಿ. ಸೊ ಫೈನಲಿ ಇಲ್ಲಿ ನಾವು ನೋಡಬೇಕಾಗಿರೋದೇನೆಂದರೆ, ನಾವು ಯ ನಾವಿಲ್ಲಿ ತಿಳ್ಕೊಬೇಕಾಗಿರೋದು, ಯಾರಿಗೆ ಆದರೂ ನಾವು ಯಾರಿಗಾದರೂ ನಾವು ಕೆಟ್ಟದ್ದನ್ನು ಮಾಡಬೇಕು ಅಂತ ಹೋದರೆ, ಓಕೆ, ಬರೀ ಕೆಟ್ಟದ್ದನ್ನು ಮಾಡಬೇಕು ಅಂತ ಹೋಗೋದಲ್ಲ, ಮಾಡೋದಲ್ಲ, ಕೆಟ್ಟದ್ದನ್ನು ಇನ್ನೊಬ್ಬರಿಗೆ ಬಯಸಿದ್ರೂ ಸಹ ನಮಗೆ ಯಾವತ್ತೂ ಒಳ್ಳೆಯದಾಗಲ್ಲ. ಅಂದರೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸುವಂಥ ಮನಸ್ಸು ಯಾವತ್ತೂ ನೆಮ್ಮದಿಯಿಂದ ಇರೋಕ್ಕೆ ಸಾಧ್ಯ ಇಲ್ಲ. ನೆಮ್ಮದಿಯಿಂದ ಇದ್ದೀನಿ ಅನ್ನೋ ಥರ ನಾಟಕ ಮಾಡಬಹುದೇ ಹೊರತು, ಆದರೆ ಮನಸ್ಸೊಳಗಡೆ ಇನ್ನೊಬ್ಬರ ಇನ್ನೊಬ್ಬರ ಬಗ್ಗೆ ಹೊಟ್ಟೆ ಕಿಚ್ಚಿಟ್ಕೊಂಡು, ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನು ಮಾತಾಡಿಕೊಂಡು, ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸ್ತಾ ನಾವು ಯಾವತ್ತೂ ನೆಮ್ಮದಿಯಾಗಿರೋಕ್ಕಾಗಲ್ಲ. ಸೊ ಈ ಗುಣಗಳು ನಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಆದರೆ ನಾವಿಲ್ಲಿ ಏನು ಎಂಟು ಗುಣ ಯಾವುದು ನಮ್ಮಲ್ಲಿದ್ದರೆ, ನಮ್ಮ ಆತ್ಮಗುಣದಲ್ಲಿದ್ದರೆ ನಾವು ನೆಮ್ಮದಿಯಾಗಿರ್ತೀವಿ ಅನ್ನೋದನ್ನೇ ಆತ್ಮಗುಣ ಎಂಟಿದ್ದರೆ ನೆಮ್ಮದಿ ಅನ್ನೋ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಸೊ ಈ ಕಥೆಯಲ್ಲಿ ನೀವೇನು ತಿಳ್ಕೊಂಡ್ರಿ? ಪಾಪಕರ್ಮಗಳು ಮಾಡಿದ್ರೆ ಶಾಪ ಆಗುತ್ತೆ. ಆ ಪಾಪಕರ್ಮ ಹೇಗೆ ಆ್ಯಡ್ ಆಗುತ್ತೆ? ನಮ್ಮ ಉದ್ದೇಶ ತಪ್ಪಿದ್ದಾಗ ಪಾಪಕರ್ಮ ಆ್ಯಡ್ ಆಗುತ್ತೆ. ಸೊ ಆಗ ಆ ಶಾಪಗಳು ನಮಗೆ ಫಲಿಸುತ್ತೆ. ಆ ಶಾಪಗಳು ಫಲಿಸ್ಬೇಕಾದ್ರೆ ನಾವೇ ಆ ಶಾಪಗಳು ನಮಗೆ ಫಲಿಸೋ ಹಾಗೆ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೊತೀವಿ, ನಾವೇ ಅದ್ರ ಒಳಗಡೆ ಬೀಳ್ತೀವಿ, ಶಾಪನ ಅನುಭವಿಸ್ತೀವಿ. ಆದರೆ ನಾರ್ಮಲ್ ಮನುಷ್ಯರುಗಳಿಗೆ ನಮಗೆ ಇದ್ರ ಹಿಂದೆ ಎಲ್ಲ ಏನು ನಡೀತಿದೆ ಅಂತ ಯೋಚನೆ ಮಾಡೋದು ಇಲ್ಲ ನಾವು. ಸೊ ನಾವು ಬರೀ ದೂರ್ತಾ ಇರ್ತೀವಿ ಅಷ್ಟೆ, ಅದ್ರ ಹಿಂದೆ ಏನು ನಡೀತಿದೆ ಅಂತ ಥಿಂಕ್ ಮಾಡಲ್ಲ, ನಾವೇನು ಮಾಡಿರ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಸೊ ಎಷ್ಟೆಲ್ಲ ತಿಳ್ಕೊಬೋದಲ್ಲ ಈ ಕತೆಗಳಿಂದ. ಅದಕ್ಕೆ ಅವ್ರು ಹೇಳಿದ್ದು, ನೀವು ಕೇಳಿರೋದು, ನೀವು ಕೇಳದೇ ಇರೋದು, ನೀವು ನೋಡಿರೋದು, ನೀವು ನೋಡದೇ ಇರೋದು, ಹಿಂದೆದು ಇವತ್ತಿಂದು ಎಲ್ಲ ಕತೆಗಳನ್ನು ಹೇಳ್ತಾ ಇದ್ದೀನಿ ಈ ಪುಸ್ತಕದಲ್ಲಿ ಅಂತ. ಕತೆಗಳು ಚೆನ್ನಾಗಿದೆ, ಈ ಕತೆಗಳನ್ನು ನಿಮ್ಮ ಮಕ್ಳುಗಳಿಗೂ ಹೇಳಿ. Thank you.